Hi everyone, welcome back to my Shravs Kalpavruksha channel. Recipe ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಇವತ್ತಿನ ದಿನ ನಾವು ಸಿಂಪಲ್ಲಾಗಿ ಹಾಗೆ ಕ್ವಿಕ್ಕಾಗಿ ಒಂದು ಡಿನ್ನರ್ ರೆಸಿಪಿ ಏನು ಮಾಡೋದು ಅಂತ ತೋರ್ಸಕತ್ತೀನಿ. ಏನಿಲ್ಲ, ಸಿಂಪಲ್ಲಾಗಿ ಮನೆ ಒಳಗೆ ಅಕ್ಕಿ ಬೇಳೆ ಇತ್ತು ಅಂತಂದ್ರೆ ಆರಾಮಾಗಿ ರಾತ್ರಿ ಹೊತ್ತು ಕೂತ್ಕೊಂಡು ಇಡೀ ಫ್ಯಾಮ್ಲಿ ಕೂತ್ಕೊಂಡು ತಿನ್ನೋಂಥ ಒಂದು ರೆಸಿಪಿ ತೋರ್ಸಕತ್ತೀನಿ. ನಾನಿಲ್ಲಿ ಒಂದು ಕಪ್ಪು ಅಕ್ಕಿ ತೊಗೊಂಡಿದ್ದೆ, ಸೋನಾ ಮಸೂರಿ ಅಕ್ಕಿ ತೊಗೊಂಡಿನಿ. ನೀವು ಇಲ್ಲಿ ನಿಮ್ಮ ಮನೇಲಿ ಯಾವುದಿದೆ ಅದನ್ನ ತೊಗೊಳ್ಳಿ. ಇದಕ್ಕೆ ನೀವು ಹೆಚ್ಚು ಕಡಿಮೆ ರೇಷನ್ ಅಕ್ಕಿ ಬಳಸಿದ್ರೂ ಬಹಳ ಅಂದ್ರೆ ಬಹಳ ಚಲೋ ಬರುತ್ತೆ. ಈಗ ನಾನಿಲ್ಲಿ ಒಂದು ಕಪ್ಪು ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೆ. ಅದೇ ಕಪ್ಪಿನ ಅಳತೆಯಲ್ಲಿ ನಾನು ಹೆಸರು ಕಾಳು ಬೇಳೆ ತೊಗೊಂಡಿದ್ದೀನಿ, ಹೆಸರು ಬೇಳೆ ತೊಗೊಂಡಿದ್ದೆ. ಅದೇ ಕಪ್ ಮೆಜರ್ಮೆಂಟ್ ಕರೆಕ್ಟಾಗಿ, ಅಂದರೆ ಎಷ್ಟು ಅಕ್ಕಿ ತೊಗೊಂಡಿದ್ದೆ ಅಷ್ಟೇ ನಾನು ಬೇಳೆ ಕೂಡ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಯಾಕಂತಂದ್ರೆ ನೀವು ಎಷ್ಟು ಅಕ್ಕಿ ತೊಗೊಂಡಿರಿ ಅಷ್ಟೇ ತೊಗೋಬೇಕಂತೇನಿಲ್ಲ, ಸ್ವಲ್ಪ ಬ್ಯಾಳೆ ಕ್ವಾಂಟಿಟಿ ಕಡಿಮೆ ಆದರೂ ಮಾಡ್ಕೊಳ್ರಿ, ಇಲ್ಲ ಬ್ಯಾಳೆ ಕ್ವಾಂಟಿಟಿ ಜಾಸ್ತಿ ಇಟ್ಕೊಂಡು ಅಕ್ಕಿ ಕ್ವಾಂಟಿಟಿನ ಕಡಿಮೆ ಮಾಡಿಕೊಂಡ್ರೆ ನಡೀತದೆ, ಹಾಗೇನು ಸಮಸ್ಯೆ ಆಗೋದಿಲ್ಲ. ಬಟ್ ಎರಡೂ ಆದಷ್ಟು ಸ್ವಲ್ಪ ಸಮ ಪ್ರಮಾಣದೊಳಗೆ ಅಥವಾ ಹೆಚ್ಚು ಕಡಿಮೆ ಮಾಡಿಕೊಂಡು ಎರಡು ಒಂದೇ ಸಲ ಕುಕ್ ಮಾಡ್ಕೊಳ್ಳೋ ರೀತಿ ಒಳಗೆ ತೊಗೋರಿ. ನಾನೀಗ ಸಮ ಪ್ರಮಾಣದಲ್ಲಿ ಅಕ್ಕಿ ಹಾಗೆ ಹೆಸರು ಬೇಳೆ ತೊಗೊಂಡಿದ್ದೆ. ಎರಡನ್ನೂ ನೀಟಾಗಿ ಒಂದು ಬೌಲ್ಗೆ ಹಾಕ್ಕೊಂಡು ತೊಳ್ಕೊಳಕತ್ತೀನಿ. ತೊಳೆದು ನೀರು ಬಸ್ತಿಟ್ಕೊಂಡಿದ್ದೆ. ಈಗ ಮತ್ತೆ ಅದಕ್ಕೆ ಒಂದಿಷ್ಟು ನೀರು ಸೇರಿಸ್ಕೊಳ್ತೀನಿ. ಅಂದರೆ ಈ ಅಕ್ಕಿ ಬೇಳೆ ನೆನ್ಕೊಳ್ಳಿ ಅನ್ನೋದಕ್ಕೋಸ್ಕರ ಅದು ಮುಳುಗುವಷ್ಟು ನೀರು ಹಾಕ್ಕೊಂಡು ಒಂದು ಸೈಡ್ ಎತ್ತಿಡಬೇಕಾಗುತ್ತೆ. ಯಾಕಂದ್ರೆ ಒಂದು 15 ನಿಮಿಷ ನೆನ್ಕೋಬೇಕು. ಆವಾಗ ನಾನು ಮಾಡ್ತಕ್ಕಂಥ ರೆಸಿಪಿಗೆ ಒಂದು ಕನ್ಸಿಸ್ಟೆನ್ಸಿ ಅಂದ್ರೆ ಅಷ್ಟು ನೆಂದಿರಬೇಕಾಗಿರ್ತೈತಿ. ಹಾಗಾಗಿ ಒಂದು ಸೈಡ್ ನೆನೆಸಿಟ್ಬಿಡೋಣ, ಒಂದು 15 ನಿಮಿಷ ಇದನ್ನು ಮುಚ್ಚಿ ಸೈಡ್ ಎತ್ತಿಟ್ಬಿಡೋಣ. ಈಗ ಈ ನಾನು ಮಾಡ್ತಕ್ಕಂಥ ರೆಸಿಪಿ ಬೇಕಾದಂಥ ಒಂದು ತರಕಾರಿನ ಕಟ್ ಮಾಡ್ಕೊಳಕತ್ತೀನಿ. ಒಂದಿಷ್ಟು ಮೆಣಸಿನ್ಕಾಯಿ ತೊಗೊಂಡಿನಿ, ಹಂಗೆ ಒಂದು ಟೊಮೊಟೊ ಹಾಗೆ ಒಂದು ಈರುಳ್ಳಿ ತೊಗೊಂಡಿನಿ. ನೀವೇನು ಬೇಕು ನಿಮ್ಮ ಒಂದು ಕ್ವಾಂಟಿಟಿ ನೋಡ್ಕೊರಿ. ಹಾಗೇನಾರ ನಾನು ಒಂದು ಕಪ್ ತೊಗೊಂಡಿದ್ನಲ್ಲ, ನೀವೇನಾದರೂ ಒಂದು ಗ್ಲಾಸ್ ಅಳತೆ ಒಳಗೆ ತೊಗೊಂಡಿದ್ರಿ ಅಂತಂದ್ರೆ 2 ಟೊಮೊಟೊ ಹಾಕ್ಕೊಳ್ರಿ. ಹಂಗೆ ಒಂದು 2 ಉಳ್ಳಾಗಡ್ಡೆ, ಅಂದರೆ ಈರುಳ್ಳಿ ಜಾಸ್ತಿ ಮಾಡ್ಕೋಬೇಕು, ನಾವು ತೊಗೊಂಡಿರೋದಕ್ಕಿಂತ ಡಬಲ್ ತೊಗೋಬೇಕು. ನಾನು ಒಂದು ಸೈಡ್ ಕಟ್ ಮಾಡಿ ಎತ್ತಿಟ್ಕೊಂಡೆ. ಈಗ ಒಂದು ಕುಕ್ಕರ್ಗೆ ನಾವು ಮೊದಲು ಏನು ತೊಳೆದಿಟ್ಟಿದ್ವಲ್ಲ, ನೀರು ಹಾಕಿ ನೆನೆಸಿಟ್ಟಿದ್ವಲ್ಲ ಬೇಳೆ ಅಕ್ಕಿ, ಅದನ್ನು ಹಾಕ್ಕೊಳಕತ್ತೀನಿ. ನಾನಿಲ್ಲಿ ಒಂದು ಮೆಜರ್ಮೆಂಟ್ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಮಾಡ್ತಕ್ಕಂಥ ಒಂದು ರೆಸಿಪಿಗೆ ಈ ರೀತಿ ಒಳಗೆ ನಿಮಗೂ ಭಾಳ ಅಂದ್ರೆ ಹೆಲ್ಪ್ ಆಗುತ್ತೆ. ಮುಂದೆ ಅಕಸ್ಮಾತ್ ಅಳತೆನೇ ಇರ್ಲಾರ್ದಂಗೆ ನಾವು ಮಾಡ್ಕೊಳ್ಬೋದು. ಕೈ ಅಳತೆ, ಜಸ್ಟ್ ಕೈ ಅಳತೆ ನೋಡಿಕೊಂಡು ಕೂಡ ಮಾಡ್ಕೋಬೋದು. ಈಗ ನಾ ಏನು ನೆನೆಸಿಟ್ಟಿದ್ದ ಅಕ್ಕಿ ಬೇಳೆನ ಕುಕ್ಕರ್ಗೆ ಅಷ್ಟನ್ನು ಹಾಕ್ಕೊಳತ್ತೀನಿ. ಎಲ್ಲನೂ ಪೂರ್ಣವಾಗಿ ಹಾಕ್ಕೋರಿ ಕುಕ್ಕರ್ಗೆ. ಹಾಕ್ಕೊಂಡು ಈಗ ಅದಕ್ಕೆ ನೀರು ಹಾಕ್ಬೇಕು ಈಗ ನಾವು. ಯಾಕಂತಂದ್ರೆ ಇದು ಅಕ್ಕಿ ಅನ್ನ ಯಾವ ರೀತಿ ಆಗುತ್ತೋ ಅದಕ್ಕಿಂತ ಮೆತ್ತಗಾಗಬೇಕು. ಆ ರೀತಿ ಒಳಗೆ ಆಗಬೇಕು ಅಂತಂದ್ರೆ ನಾವು ಈ ಕಪ್ಪಲ್ಲೇ ನಾನು ಅಕ್ಕಿನ ಆಗ ಬೇಳೆ ತೊಗೊಂಡಿದ್ದೆ. ಒಟ್ಟಿನಲ್ಲಿ 2 ತೊಗೊಂಡೀನಿ. 2 ತೊಗೊಂಡಾಗ ನಾವು ಮಾಮೂಲಿಯಾಗಿ ಎಷ್ಟು ಹಾಕ್ತೀವಿ ಅಂತ ಒಂದಕ್ಕೆ 2 ಅಂತಂದ್ರೆ 4 ಕಪ್ ನೀರು ಸಾಕಾಗುತ್ತೆ. ಈ ಬೌಲಲ್ಲೇ 4 ಬೌಲು ನೀರು ಸಾಕಾಗುತ್ತೆ. ಆದ್ರೆ ನಾವು ಮಾಡೋ ರೆಸಿಪಿಗೆ 4 ಬೌಲ್ ನೀರು ಹಾಕಿಬಿಟ್ವಿ ಅಂದ್ರೆ ಮಾಮೂಲಿ ಅನ್ನ ಎಷ್ಟು ಉದುರುದ್ರಾಗಿರುತ್ತೆ ಅಷ್ಟು ಉದುರುದ್ರಾಗಿ ಬರುತ್ತೆ. ಅಷ್ಟು ಉದುರುದ್ರಾಗಿ ನಮಗೆ ಬೇಡಾಗೈತೆ, ಅಂದ್ರೆ ಮೆತ್ತಗಾಗಬೇಕು ಬಹಳ. ಹಾಗಾಗಿ ಇದರಲ್ಲೇ 6 ಬೌಲ್ ನೀರು ಹಾಕ್ಕೊಂಡ್ರೆ ಕರೆಕ್ಟಾಗಿ ನಮ್ಮ ಒಂದು ರೆಸಿಪಿ ಬೇಕಾದಂಥ ಒಂದು ಹದ ಸಿಗುತ್ತಾ. ಅಂದ್ರೆ ಅಷ್ಟು ಓವರ್ ಕುಕ್ ಆಗಬೇಕು, ಬೇಳೆ ಆಯಿತು ಅಕ್ಕಿ ಆಯಿತು. ಬಟ್ ಇಲ್ಲೇನಂತಂದ್ರೆ 6 ಕಪ್ ನೀರು ಹಾಕ್ಕೋಬೇಕು. ಇಲ್ಲ ನಮ್ಗೆ 6 ಕಪ್ ನೀರು ಬೇಡ, ಜಸ್ಟ್ ಕೈ ಅಳತೆ ಒಳಗೆ ನಾವು ನೀರನ್ನ ಆ್ಯಡ್ ಮಾಡ್ಕೊಳ್ತೀವಿ, ಸೇರಿಸ್ಕೊಳ್ತೀವಿ ಅಂತಂದ್ರೆ ಸಿಂಪಲ್ ಟ್ರಿಕ್ಸ್. ನೀವು ಈ ರೀತಿ ರೆಸಿಪಿ ಮಾಡಬೇಕಾದ್ರೆ ಅಥವಾ ಅನ್ನ ಮಾಡಬೇಕಾದ್ರೆ ನಮ್ಮ ಬಟ್ಟಿನ ಎರಡನೇ ಬೆರಳನ್ನು ಒಂದು ಗೆರೆ ಇದೆಯಲ್ಲ, ಆ ಗೆರೆಗೆ ಅಂದರೆ ತುದಿಯಿಂದ ಎರಡನೇ ಗೆರೆಗೆ ನೀರಿದ್ದರೆ ಇಷ್ಟು ತೋರಿಸ್ತಿದ್ರೆ, ಇಷ್ಟು ನೀರಿತ್ತಂದ್ರೆ ಮಾಮೂಲಿ ಅನ್ನ ಎಷ್ಟು ಬೆನಿಬೇಕೋ ಆ ರೀತಿ ಒಳಗೆ ನಮ್ಗೆ ರೈಸ್ ರೆಡಿಯಾಗಿರುತ್ತೆ, ಅಂದ್ರೆ ಅನ್ನ ರೆಡಿಯಾಗಿರುತ್ತೆ. ಇಲ್ಲ ನಮಗೆ ಭಾಳ ಮೆತ್ತಗಾಗಬೇಕನ್ನಂದ್ರೆ ಈ ರೀತಿ ಒಳಗೆ ಅಂದರೆ ಎಂಡ್ವರೆಗೂ ಅಷ್ಟು ಬೆರಳು ನೀರೊಳಗೆ ಮುಳುಗ್ಬೇಕು, ಅಷ್ಟು ನೀರು ಹಾಕ್ಕೋಬೇಕಾಗತ್ತೆ. ಅಷ್ಟು ನೀರು ಏನಾದರೂ ಹಾಕ್ಕೊಂಡ್ರಿ ಅಂತಂದ್ರೆ ಅನ್ನ ಮಾತ್ರ ಏಕದಮ್ ಮೆತ್ತಗಾಗಿರ್ತೈತಿ. ಹಾಗಾಗಿ ಮೊಸರನ್ನಕ್ಕೆ ಬೇಕಲ್ಲ ಆ ರೀತಿ ಒಳಗೆ ರೆಡಿಯಾಗಿರುತ್ತೆ. ನಾನಿಲ್ಲಿ ನಿಮಗೆ ಕೈ ಅಳತಿನ ತೋರಿಸಿದ್ದೀನಿ, ಹಂಗೆ ಬೌಲ್ ಅಳತಿ ತೋರಿಸಿದ್ದೀನಿ. ಅಂದ್ರೆ ಆಮೇಲೆ ನೀರು ಹಾಕೋಣ ಅವಶ್ಯಕತೆ ಇರೋಂಗಿಲ್ಲ. ಇಲ್ಲಿ ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಅರ್ಶಿನ ಪುಡಿ ಸೇರಿಸ್ಕೊಂಡಿದ್ದೀನಿ. ಉಪ್ಪನ್ನ ನೀವು ಅನ್ನಕ್ಕೆ ಮಾಮೂಲಿ ಹೆಂಗೆ ಹಾಕ್ಕೊಳ್ತೀರಿ ಹಂಗೆ ಅದೇ ರೀತಿ ಒಳಗೆ ಹಾಕೋರಿ. ಈಗ ಇದಕ್ಕೆ ಒಂದು ಸ್ವಲ್ಪ 1 ಚಮಚ ಅಥವಾ 2 ಚಮಚ ತುಪ್ಪ ಸೇರಿಸ್ಕೋಬೇಕಾಗತ್ತೆ. ಇದ್ರೊಳಗೆ ಬೆಂದ್ಬಿಟ್ರೆ ಆ ತುಪ್ಪದ ಘಮ, ಈಗ ತಿನ್ನದೇ ಇರೋರು ಇರ್ತಾರಲ್ಲ ಮನೆ ಒಳಗೆ, ನಾವು ತುಪ್ಪ ಅಂದ್ರೆ ಬೇಡಪ್ಪ ಅನ್ನೋರು ಇರ್ತಾರಲ್ಲ, ಅವರಿಗೆ ಈ ರೀತಿ ಮಾಡಿರಿ. ಅಂದ್ರೆ ದೇಹಕ್ಕೆ ತುಪ್ಪನೂ ಹೋಗುತ್ತೆ, ಹಂಗೆ ಅವ್ರಿಗೂ ತುಪ್ಪ ತಿಂದೀವಿ ಅಂತ ಫೀಲ್ ಆಗಲ್ಲ. ಅಂದ್ರೆ ಕುದ್ಬಿಟ್ಟಿರ್ತೈತಲ್ಲ, ಓವರ್ ಕುಕ್ ಆಗಿರುತ್ತಲ್ಲ, ನಮಗೇನು ತುಪ್ಪದ ಇದು ಅನ್ಸೋದಿಲ್ಲ. ಹಾಗಾಗಿ ಈಗ ಒಂದು ಸೈಡ್ ಅದನ್ನು ವಿಸಿಲ್ ಕೂಗ್ಸೊಳಗೆ ಇಟ್ಬಿಟ್ಟಿನಿ, ಅಂದ್ರೆ ಬೆನೆಯಕ್ಕೆ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ. ಈಗ ಈ ಸೈಡು ಮಸಾಲೆ ರೆಡಿ ಮಾಡ್ಕೊಳಕತ್ತೀನಿ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೆ. ಆ ಕಡಾಯಿ ಕಾದಾದಮೇಲೆ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ನೋಡ್ಕೊಂಡು ಹಾಕ್ಕೊಳ್ರಿ. ಇದಕ್ಕೇನು ಭಾಳ ಎಣ್ಣೆ ಆದ್ರೆ ಅದೇನು ಎಣ್ಣೆದು ಇದು ಅನಿಸೋದಿಲ್ಲ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದಾದಮೇಲೆ ಇದಕ್ಕೆ ಸಾಸಿವೆ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಜಸ್ಟ್ ಜೀರಿಗೆ ಅಷ್ಟು ಹಾಕೋರಿ. ಜೀರಿಗೆ ಹಾಕ್ಕೊಳ್ಳೋ ಮುಂದೆ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಡ್ರಿ, ಯಾಕಂದ್ರೆ ಎಣ್ಣೆ ಕಾಯ್ಬೇಕಂತ ಹೈ ಫ್ಲೇಮ್ ಏರಿಸ್ಬಿಟ್ಟಿರ್ತೀವಿ. ಅದೇ ಫ್ಲೇಮ್ ಒಳಗೆ ನಾವು ಜೀರಿಗೆ ಹಾಕ್ಕೊಂಬಿಟ್ರೆ ಲಘುನ ಸೀದು ಹೋಗ್ಬಿಡುತ್ತೆ. ಹಾಗಾಗಿ ಈಗ ಅದ ಒಂದು ಜೀರಿಗೆ ಹಾಕ್ಕೊಂಡಿದ್ನಲ್ಲ ಬೆಂದಿತ್ತು. ಹಂಗೆ ಒಂದು ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಸಣ್ಣದಾಗಿ ಅದನ್ನು ಸೇರಿಸ್ಕೊಳಕತ್ತೀನಿ. ಹಂಗೆ ಒಂದಿಷ್ಟು ಹಸಿಮೆಣಸಿನ್ಕಾಯಿ. ಈ ಒಂದು ರೆಸಿಪಿಗೆ ನನ್ನ ಪ್ರಕಾರ ಸ್ವಲ್ಪ ಸ್ಪೈಸಿ ಇತ್ತು ಅಂದರೆ ಈ ಚಳಿಗೆ ಆಗ ಈ ರಾತ್ರಿಗೆ ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ಅನ್ನೋದು ನನ್ನ ಒಪಿನಿಯನ್. ಇಲ್ಲ ನೀವು ಖಾರ ತಿನ್ಲಾರ್ದವರು ಭಾಳ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಎಷ್ಟು ನಿಮ್ಮ ಕ್ವಾಂಟಿಟಿ ಖಾರದ್ದು ಎಷ್ಟು ಮೆಜರ್ಮೆಂಟ್ ಇರುತ್ತೆ ಅಳತೆ ಅಷ್ಟಕ್ಕೆ ಮಾತ್ರ ಯೂಸ್ ಮಾಡ್ಕೊರಿ. ನಾವು ಮನೆ ಒಳಗೆ ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ ನಾವು ಉತ್ತರ ಕರ್ನಾಟಕದವರು, ಹಂಗೆ ಜಾಸ್ತಿ ಖಾರನ ಆ್ಯಡ್ ಮಾಡ್ಕೊಂಡಿನಿ. ಈಗ ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಮೆತ್ತಗಾಗೋವರೆಗೂ ಕೈ ಆಡಿಸ್ಕೊಂಡಿದ್ದೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಾಕತ್ತೀನಿ. ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆದಷ್ಟು ಈ ಮೆಣಸಿನ್ಕಾಯಿ ಈರುಳ್ಳಿ ಹಾಕಿರ್ತೀವಲ್ಲ ಆಮೇಲೆ ಹಾಕೋದು ಭಾಳ ಉತ್ತಮ. ಯಾಕಂದ್ರೆ ಇಲ್ಲಾಂದ್ರೆ ಗ್ಯಾಸ್ ಕಟ್ಟಿನ ಹಂಗೆ ಗ್ಯಾಸ್ನ ಹಳ ಹಿಡಿಸ್ಬಿಡುತ್ತೆ. ಹೆಂಗೆ ಅಂತಂದ್ರೆ ಸಿಡಿ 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 ಸಿಡಿದು ಎಲ್ಲನೂ ಎಣ್ಣೆ ಹೊರಗೆ ಬರೋ ಹಂಗೆ ಸಿಡಿತೈತಿ. ಹಾಗಾಗಿ ಈರುಳ್ಳಿ ಹಾಕ್ಕೊಂಡಾದ್ಮೇಲೆ ನೀವು ಈ ಒಂದು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ರೆ ಅದೇನು ಸಿಡಿಯೋದಿಲ್ಲ, ಅಷ್ಟು ಬರೀ ಏನು ಸಿಡಿಯೋಂಗಿಲ್ಲ. ಈಗ ನಾನಿಲ್ಲಿ ಸ್ವಲ್ಪ ಮೆತ್ತಗಾಗಿತ್ತು, ಹಂಗೆ ಹಸಿ ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ ಕೂಡ ಹೋಗಿತ್ತು. ಒಂದು ಟೊಮೊಟೊ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಸಣ್ಣದಾಗಿ, ಅದನ್ನು ಸೇರಿಸ್ಕೊಂಡಿನಿ. ನೀವು ಹುಳಿ ಭಾಳ ತಿನ್ನಲ್ಲ ಅಂದ್ರೆ ಒಂದು ಅರ್ಧ ಟೊಮೊಟೊ ಹಾಕ್ಕೊಳ್ರಿ. ಹುಳಿ ಭಾಳ ತಿಂತೀನಂದ್ರೆ ಒಂದು ಟೊಮೊಟೊ ಸಾಕಾಗುತ್ತೆ. ನಾನಿಲ್ಲಿ ಒಂದು ಟೊಮೆಟೊ ಪೂರ್ತಿಯಾಗಿ ಹಾಕ್ಕೊಂಡಿನಿ. ನಾನು ಈ ಟೊಮೊಟೊ ಹೇಳಬೇಕಾದಾಗ ಒಮ್ಮೆ ನನ್ನ ಒಬ್ಬರು ವ್ಯೂವರ್ಸ್ ನೆನಪಾಗ್ತಾರೆ. ಆದರೆ ಏನು ಮಾಡಬೇಕು, ಉತ್ತರ ಕರ್ನಾಟಕದ ಕಡೆ ಹಂಗೆ ಅನ್ನೋದು ಅದು ಹಾಗಾಗಿ ಮಾತಿಗೆ ಬಂದುಬಿಡುತ್ತೆ. ಹಾಗೆ ಒಂದು ಸ್ವಲ್ಪ ಕರಿಬೇವು ಮರ್ತಿದ್ದೆ ನಾನು ಒಗ್ಗರಣೆ ಹಾಕಬೇಕಾದ್ರೆ, ಹಂಗೆ ಮೇಲ್ಗಡೆ ಹಾಕ್ಕೊಂಡಿನಿ. ಅದೇನು ಬೆನಿತೈತಿ ಎಣ್ಣೆ ಜೊತೆ, ಯಾಕಂದ್ರೆ ನೀರು ಹಾಕಿಲ್ಲಲ್ಲ, ಹಸಿ ಕರಿಬೇವು ತಿಂತಿರ್ತೀವಂತ ನಡೀತೈತಿ. ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಉಪ್ಪು ನೋಡಿ ಹಾಕೋರಿ. ಆಲ್ರೆಡಿ ನಾವು ಬೇಳೆ ಹಾಕಿ ಕುದಿಯೋಕೆ ಇಟ್ಟಿದ್ವಲ್ಲ, ಅಲ್ಲಿ ಹಾಕ್ಕೊಂಡಿವಿ. ಹಾಗಾಗಿ ಉಪ್ಪನ್ನ ನೋಡಿ ಆ್ಯಡ್ ಮಾಡ್ಕೊರಿ. ಈಗ ಉಪ್ಪು ಹಾಕಿದ ಮೇಲೆ ಇನ್ನೊಂದು ಸರಿ ಕೈ ಆಡಿಸ್ಕೋಬೇಕು. ಈ ಏನು ಮಸಾಲ ಐತಲ್ಲ ನಾವು ರೆಡಿ ಮಾಡಿಟ್ಟಿವಲ್ಲ, ನೀಟಾಗಿ ಕುದ್ಕೋಬೇಕು. ಅಂದ್ರೆ ಸಣ್ಣ ಉರಿ ಒಳಗೆ ತೀರಾ ಏಕದಮ್ ಮೆತ್ತಗಂದ್ರೆ ಮೆತ್ತಗಾಗಬೇಕು. ಹಂಗೆ ಸಣ್ಣ ಉರಿ ಒಳಗೆ ಇಟ್ಬಿಡ್ರಿ. ಹಂಗೆ ಈ ಸೈಡ್ ಏನು ಇಟ್ಟಿದ್ವಲ್ಲ ಬೇಳೆ ಅಕ್ಕಿ ಕುದಿಯೋಕೆ, ಅದು ಕೂಡ ವಿಸಿಲ್ ರೆಡಿ ಆಗಿತ್ತು ನೋಡಿರಿ. ಈ ರೀತಿ ಒಳಗೆ ಕುದ್ಕೊಂಡಿರ್ಬೇಕು ನಾವು ಮಾಡ್ತಕ್ಕಂಥ ರೆಸಿಪಿಗೆ. ನಿಮಗೆ ಅರ್ಧ ಗೊತ್ತಾಗಿರುತ್ತೆ ಏನು ರೆಸಿಪಿ ಮಾಡಾಕತ್ತೀನಿ ಅಂತಂದು. ಈಗ ನೋಡಿರಿ, ನಾನು ಏನು ಅಳತಿ ತೋರಿಸಿದ್ನಲ್ಲ ನಿಮಗೆ ಕೈ ಅಳತಿ. ಈಗ ನೀವು ಯಾವ ಎಕ್ಸ್ಟ್ರಾ ನೀರು ಹಾಕ್ಕೊಳ್ಳೋದು ಬೇಡ, ಜಸ್ಟ್ ಇದನ್ನು ನೀವು ಮಗ್ಸ್ಕೊಂಡ್ಬಿಟ್ರೆ ಸಾಕು, ಸ್ಮ್ಯಾಶ್ ಮಾಡ್ಕೊಂಬಿಟ್ರೆ ಅಲ್ರ ಇಷ್ಟು ಕನ್ಸಿಸ್ಟೆನ್ಸಿ ಒಳಗೆ ರೆಡಿಯಾಗಿ ಬರುತ್ತೆ ನೋಡಿರಿ ಈ ರೀತಿ ಒಳಗೆ. ಮತ್ತು ನೀವು ಸಪ್ರೇಟಾಗಿ ನೀರನ್ನ ಆ್ಯಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಇದನ್ನು ಏನು ಮಾಡಬೇಕು ಅಂತಂದ್ರೆ, ನಾವೇನು ಈ ಒಂದು ಒಗ್ಗರಣೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಇನ್ನೊಂದು ಸರಿ ಕೈ ಆಡಿಸ್ಕೊಂಡು ಲೋ ಫ್ಲೇಮ್ ಒಳಗಿರಲಿ, ಯಾಕಂದ್ರೆ ಸೀದು ಹೋಗ್ಬಿಡ್ತಿತ್ತು. ನಾನು ಅದನ್ನು ಸ್ಮ್ಯಾಶ್ ಮಾಡ್ಕೊಂಡು ಇಲ್ಲಿ ತೊಗೊಂಬಂದು ಹಾಕೋಷ್ಟ್ರೊಳಗೆ ಸೀದೋಕಿತ್ತು. ಹಾಗೆ ಲೋ ಫ್ಲೇಮ್ ಒಳಗೆ ನಾನು ಇಟ್ಟಿದ್ದೆ. ಈಗ ಇದಕ್ಕೆ ನಾವೇನು ಈ ಅನ್ನ ಬೇಳೆ ಏನು ಕುದಿಯೋಕ್ಕಿಟ್ಟು ಮಗಚ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಳಕತ್ತೀನಿ. ನಾನು ಇಷ್ಟು ತೊಗೊಂಡಿನಿ, ತೊಗೊಂಡು ಸೇರಿಸ್ಕೊಂಡು ಒಂದೇ ಸರಿಗೆ ಹಾಕ್ಕೊಂಡು ಈಗ ಕಲಸ್ಬೇಕು ನೀಟಾಗಿ. ಏನು ಈ ಒಗ್ಗರಣೆ ಜೊತೆ ಇದು ನೀಟಾಗಿ ಕಲ್ಕೋಬೇಕು. ಲೋ ಫ್ಲೇಮ್ ಒಳಗನ ಗ್ಯಾಸ್ ಇರಲಿ, ಮತ್ತು ನೀವು ಆಫ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಇದು ಕೂಡ ಎಣ್ಣೆ ಒಳಗೆ ಅಂದ್ರೆ ಒಗ್ಗರಣೆ ಒಳಗೆ ಸ್ವಲ್ಪ ಕುದ್ದಾಗನ ರುಚಿ ಬಿಟ್ಕೊಳ್ಳುತ್ತೆ. ಇಲ್ಲ ನೀವು ಆಫ್ ಮಾಡಿ ಈ ರೀತಿ ಕಲಸಿಟ್ರಿ ಅಂದ್ರೆ ಇದಾಗೋದಿಲ್ಲ. ಹಂಗೇನ್ರ ಒಂದು ವೇಳೆ ನೀವು ಅಕ್ಕಿ ಹಂಗೆ ಬೇಳೆ ಕುದಿಯೋಕ್ಕಿಟ್ಟಾಗ ಅದು ಈ ರೀತಿ ಕನ್ಸಿಸ್ಟೆನ್ಸಿ ಬಂದಿಲ್ಲ ಅಂತಂದ್ರೆ ನೀರು ಹಾಕೋರಿ. ಅದಕ್ಕೆ ಚೆಂದಾಗಿ ಮಗಚ್ಕೊಂಡು ನೀರು ಹಾಕೋರಿ. ನೀರು ಹಾಕ್ಕೊಂಡು ಇದಕ್ಕೆ ಹಾಕೋಬೋದು, ತೊಂದರೆ ಏನಿಲ್ಲ. ಯಾಕಂದ್ರೆ ಕುದಿಯೋಕೆ ಇಡ್ತೀವಲ್ಲ ಮತ್ತೆ, ಹಾಗಾಗಿ. ಬಟ್ ನಾನು ಮತ್ತೆ ನೀರು ಹಾಕಿ ಮತ್ತೆ ಕಲ್ಸ್ಕೊಂಡು ಕೂಡೋದಲ್ಲಿ ಹಾಗಾಗಿ ಒಂದೇ ಸರಿಗೆ ಹಾಕ್ಕೊಂಡ್ಬಿಟ್ವಿ ಅಂತಂದ್ರೆ ಮಸ್ತ್ ಆಗುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡು. ನಿಮಗೆ ಹಿಂಗೆ ಇಷ್ಟ ಇಲ್ಲ ಅಂತಂದ್ರೆ ನೀವು ಹಾಗೂ ಮಾಡ್ಕೋಬೋದು, ಸ್ಮ್ಯಾಶ್ ಮಾಡಿಕೊಂಡು ಮಗುಚ್ಕೊಂಡು ಅದಕ್ಕೆ ನೀರು ಹಾಕಿ ಆಮೇಲೆ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಈಗ ನೋಡಿರಿ, ಆರಾಮಾಗಿ ಇದು ಲಘು ಆಗುತ್ತೆ, ಅಂದ್ರೆ ಟೈಮ್ ಸೇವ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ನಿಮಗೆ ಈ ಟ್ರಿಕ್ಸ್ ಹೇಳಿದೆ. ನೀವು ಬ್ಯಾಡ ಅಂತಂದ್ರೆ ಹಾಗಾದ್ರೂ ಮಾಡ್ಕೊಳ್ರಿ. ಅಕಸ್ಮಾತ್ ನಿಮಗೆ ಇನ್ನೊಂದು ಸ್ವಲ್ಪ ತೀರಾ ಅಗದಿ ಹೆಂಗಂದ್ರೆ ಮೊಸರನ್ನದ ಲೆವೆಲಿಗೆ ಬರ್ಬೇಕಂದ್ರೆ ಈ ಥರ ಸಾಂಬಾರಿನ ಚಮಚ ಇರುತ್ತಲ್ಲ, ಅದನ್ನ ತೊಗೊಂಡು ನೀಟಾಗಿ ಒಂದ್ಸಲ ಬ್ಯಾಳೆ ಮಗಚೋ ರೀತಿ ಒಳಗೆ ಮಗಚ್ಕೊಂಬಿಡ್ರಿ, ಅದು ಅಲ್ಲೇ ಸಣ್ಣಾಗಿ ಹೋಗ್ತೈತಿ. ಈಗ ನಾನು ಮೇಲ್ಗಡೆ ಇದನ್ನು ಆಪ್ಷನಲ್, ನೀವು ಬೇಕಂದ್ರೆ ಹಾಕೋರಿ, ಇಲ್ಲಾಂದ್ರೆ ಬೇಡ, ಪೆಪ್ಪರ್ ಪೌಡ್ರ್ ಸೇರಿಸ್ಕೊಳಕತ್ತೀನಿ. ಹಿಂಗೆ ಹಾಕ್ಕೊಳ್ಳೋದ್ರಿಂದ ಎಸ್ಪೆಷಲಿ ಇದನ್ನು ರಾತ್ರಿ ಡಿನ್ನರ್ಗೆ ಈ ಒಂದು ದಾಲ್ ಕಿಚಡಿ ನಾನು ಮಾಡತ್ತಿರೋದು ದಾಲ್ ಕಿಚಡಿ. ಈ ಕಿಚಡಿನ ರಾತ್ರಿ ಡಿನ್ನರಿಗೆ ತಿನ್ನೋದ್ರಿಂದ, ಈ ಒಂದು ಪೆಪ್ಪರ್ ಪೌಡ್ರ್ ಯೂಸ್ ಮಾಡೋದ್ರಿಂದ ಅಕಸ್ಮಾತ್ ಈ ಚಳಿಗೆ ಏನಾರು ನೆಗಡಿ ಏನಾದರೂ ಇತ್ತು ಅಂತಂದ್ರೆ ಹೋಗುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಕ್ಕೊಂಡಿದ್ದೀನಿ. ಇದು ನಿಮಗೆ ಬೇಕಂದ್ರೆ ಹಾಕೋರಿ, ಇಲ್ಲಾಂದ್ರೆ ಬೇಡ. ಹಂಗೆ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿನಿ. ಅದ್ರ ಜೊತೆಗೆ ಒಂದೆರಡು ಚಮಚ ತುಪ್ಪ ಹಾಕೋರಿ. ಈ ದಾಲ್ ಕಿಚಡಿಗೆ ತುಪ್ಪ ಹೇಳಿ ಮಾಡಿಸ್ತಂಥದ್ದು. ತುಪ್ಪ ತಿಂದೇ ಇರೋರು ಪರವಾಗಿಲ್ಲ, ಆಲ್ರೆಡಿ ಹಾಕಿವಿ ನಾವು ಕುದಿಯೋ ಮುಂದೆ. ಮತ್ತು ತುಪ್ಪ ತಿನ್ನುವರು ಏನಾದರೂ ತುಪ್ಪ ಲವರ್ಸ್ ಇದ್ದರು ಅಂತಂದ್ರೆ ಮೇಲೆ ಒಂದೆರಡು ಚಮಚ ಹಾಕೋರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಗುತ್ತೆ ತುಪ್ಪ ಹಾಕೋದ್ರಿಂದ ಟೇಸ್ಟು. ಹಂಗೆ ಏನಾದರೂ ಹೆಚ್ಚು ಕಡಿಮೆ ಖಾರ ಆಗಿತ್ತು ಅಂತಂದ್ರೆ ಬ್ಯಾಲೆನ್ಸ್ಡ್ ಮಾಡ್ಕೊಳ್ಳುತ್ತೆ ಈ ಒಂದು ತುಪ್ಪ. ಹಂಗೆ ದೇಹ ಕೂಡ ಭಾಳ ತಂಪು. ಅದ್ರೊಳಗೆ ನಾವು ಬಳಸಿರ್ತಕ್ಕಂಥ ಈ ಹೆಸರು ಬೇಳೆ ಅಂತೂ ದೇಹಕ್ಕೆ ಹೇಳಿ ಮಾಡಿಸ್ದಂಗೆ ತಂಪಾಗಿರುತ್ತೆ. ಇನ್ನೇನು ಬ್ಯಾಸ್ಗೆ ಸ್ಟಾರ್ಟ್ ಆಗಕ್ಕೆ ಬಂತು. ಈ ಬೇಸ್ಗೆ ಒಳಗೆ ರಾತ್ರಿ ನೈಟ್ ಒಳಗೆ ಈ ಒಂದೇನು ರೆಸಿಪಿ ಮಾಡ್ಕೊಂಡು ತಿಂದ್ವಿ ಅಂತಂದ್ರೆ ಏಕ್ದಮ್ ದೇಹನೂ ತಂಪಾಗಿರುತ್ತೆ, ಹಂಗೆ ಹೊಟ್ಟೆಯೂ ಕೆಡೋದಿಲ್ಲ. ಭಾಳ ಅಂದ್ರೆ ಭಾಳ ಕೂಲೆಸ್ಟ್ ಆಗಿರ್ತಕ್ಕಂಥ ತಂಪಾದಂಥ ಒಂದು ರೆಸಿಪಿ ಅಷ್ಟೇ ಕ್ವಿಕ್ಕಾಗುತ್ತೆ. ಇದಕ್ಕೇನು ಇನ್ನೂ ಅನ್ನ ಸಾಂಬಾರು ಭಾಳ ತಡ ಅನಿಸುತ್ತೆ ನನ್ನ ಪ್ರಕಾರ, ಇದು ಮಾತ್ರ ತಡ ಅನಿಸೋದಿಲ್ಲ. ಏನಿಲ್ಲ, ಜಸ್ಟ್ ಚಿತ್ರಾನ್ನಕ್ಕೆ ಬೇಕಾದಷ್ಟು ಒಂದು ಇಂಗ್ರೀಡಿಯೆಂಟ್ಸ್ ಹೆಚ್ಚಿಟ್ಕೊಂಡ್ಬಿಟ್ಟಿದ್ವಿ ಅಂತಂದ್ರೆ ಹಂಗೆ ಅಡುಗೆ ಮಾಡ್ಕೋಬೇಕಾದ್ರೆ ನಂದೊಂದೇನು ಅಂತಂದ್ರೆ ಎಲ್ಲನೂ ಒಂದು ಕಡೆ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ವಿ ಅಂದ್ರೆ ನಾವು ಮಾಡೋ ಮುಂದೆ ಏನೂ ಮರೆಯೋದಿಲ್ಲ ಒಂದು. ಹಂಗೆ ಅಡುಗೆನೂ ಅಷ್ಟು ಕ್ವಿಕ್ ಆಗುತ್ತೆ ಅನ್ನೋದು ಒಂದು ನನ್ನ ಒಪಿನಿಯನ್, ಹಂಗೆ ನನ್ನ ಅನುಭವ ಕೂಡ. ನೀವು ಹೆಂಗೆ ಮಾಡ್ತಿರೋ ನಿಮಗೆ ಬಿಟ್ಟಿದ್ದು. ಆದ್ರೆ ಒಂದು ಸರಿ ಈ ರೆಸಿಪಿ ಟ್ರೈ ಮಾಡಿರಿ. ಚಿಕ್ಕ ಮಕ್ಕಳಿಂದ ಈ ಕಾಲೇಜ್ ಹುಡುಗಿಯರು, ಈ ಟೀನೇಜ್ ಹುಡುಗಿಯರು ಕೂಡ ಆರಾಮಾಗಿ ಈ ರೆಸಿಪಿ ಮಾಡ್ಕೋಬೋದು. ಮನ್ಯಾಗ ಮಮ್ಮಿ ಇಲ್ಲ ಅಮ್ಮ ಇಲ್ಲ ಅಂತಂದು ಟೈಮ್ ಒಳಗೆ ಆರಾಮಾಗಿ ಅಂದ್ರೆ ಆರಾಮಾಗಿ ಅಗದಿ ಕ್ವಿಕ್ಕಾಗಿ ಹಂಗೆ ಲಂಚ್ ಬಾಕ್ಸಿಗೆ ಇರ್ಬೋದು, ಡಿನ್ನರ್ ಇರ್ಬೋದು, ಮಧ್ಯಾಹ್ನದ ಊಟಕ್ಕಿರ್ಬೋದು, ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ. ಹಂಗೆ ಈ ಒಂದು ರೆಸಿಪಿನ ಈ ರೀತಿ ಬರೀ ನಾವು ಮನೆಯಲ್ಲಿ ಹೆಸರುಬೇಳೆ ಇದ್ರಷ್ಟೇ ಮಾಡಬೇಕು ಅಂತೇನಿಲ್ಲ. ನಿಮ್ಮ ಮನೆ ಒಳಗೆ ಅಕಸ್ಮಾತಾಗಿ ಮಿಕ್ಸ್ ದಾಲ್ ಹಾಕ್ಬೋದು. ಅಂದ್ರೆ ಈಗ ಹೆಸರು ಕಾಳು ಇರ್ತಾವೆ, ಹೆಸರು ಕಾಳು ಇಲ್ಲ ತೊಗರಿಬೇಳೆ ಇರುತ್ತೆ, ತೊಗರಿಬೇಳೆ ಸ್ವಲ್ಪ ಸ್ವಲ್ಪ ಅವನ್ನ ಎಲ್ಲನೂ ಅಂದ್ರೆ ತೊಗರಿಬೇಳೆ ಸ್ವಲ್ಪ, ಹೆಸರು ಕಾಳು ಸ್ವಲ್ಪ, ಸ್ವಲ್ಪ ಅಕ್ಕಿ, ಸ್ವಲ್ಪ ಚನ್ನಾ ದಾಲ್ ಅಂತ ಇರ್ತಾವಲ್ಲ, ನೀವು ಅವನ್ನೂ ಹಾಕ್ಕೊಂಡು ಮಾಡ್ಬೋದು. ಒಟ್ಟೊಳಗೆ ಬ್ಯಾಳೆ ಇರ್ಬೇಕಷ್ಟೆ. ಹಾಗಂದ್ರೆ ತೊಗರಿಬೇಳೆನೂ ಇತ್ತು ಅಂತಂದ್ರೆ ನೀವು ನಾವು ಈಗೇನು ಹೆಸರು ಬೇಳೆ ತೋರಿಸಿದ್ರಲ್ಲ ಆ ಕ್ವಾಂಟಿಟಿ ಒಳಗೆ ತೊಗರಿಬೇಳೆನೂ ಹಾಕ್ಕೊಂಡು ಮಾಡ್ಬೋದು. ಇಲ್ಲ ಎಲ್ಲನೂ ಸೇರಿಸ್ಕೊಂಡು ಹಾಕ್ಕೊಂಡು ಮಾಡ್ತೀವಿ ಅಂತಂದ್ರೆ ಅದು ಭಾಳ ಅಂದ್ರೆ ಭಾಳ ಮಸ್ತಾಗಿರುತ್ತೆ. ಜಸ್ಟ್ ಇದು ಏನು ಹೆಸರು ಬೇಳೆ ಇದ್ರಷ್ಟೇ ಆಗುತ್ತೆ ಅಂತ ತಿಳ್ಕೊಬೇಡ್ರಿ. ಯಾವ ಬ್ಯಾಳೆ ಇರುತ್ತೆ ಅದನ್ನು ಹಾಕಿ ಮಾಡಿದ್ರೆ ದಾಲ್ ಕಿಚಡಿ ಅಂತೂ ರೆಡಿಯಾಗಿರುತ್ತೆ. ನನ್ನ ಪ್ರಕಾರ ಇದು ಉತ್ತರ ಭಾರತದ ಕಡೆ ಭಾಳ ಅಂದ್ರೆ ಭಾಳ ಮಾಡ್ತಾರಂತ ಕೇಳ್ಪಟ್ಟೀನಿ. ಹಂಗೆ ಈ ದಿನದೊಳಗೆ ರೆಸ್ಟೋರೆಂಟ್ಗಳಂತೂ ನೈಟ್ ಡಿನ್ನರ್ಗೆ ಹೋದ್ವಿ ಅಂತಂದರೆ ಈ ಒಂದು ರೆಸಿಪಿ ಪಕ್ಕಾ ರೆಡಿ ಅಂತೂ ಆಗಿರುತ್ತೆ. ತುಪ್ಪದ ಜೊತೆ ಒಂದು ಹಪ್ಪಳ ಇಟ್ಕೊಂಡು ತಿಂದ್ಬಿಟ್ವಿ ಅಂದ್ರೆ ಭಾಳ ಅಂದ್ರೆ ಭಾಳ ಮಸ್ತಾಗಿರುತ್ತೆ. I hope ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ.